ನಮಸ್ಕಾರ ಸ್ನೇಹಿತರ, ಇಡೀ ದೇಶದಾದಂತಹ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ಸೊ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಡೀ ದೇಶದಾದಂತಹ ಎಲ್ಲರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಯಾವ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂದ್ರೆ ರಾಜ್ಯ ವೈಸ್ ಡಿವೈಡ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇಂತಿಷ್ಟಂತ ಹೆಚ್ಚಳ ಆದ್ರೆ ಇನ್ನೊಂದು ರಾಜ್ಯದಲ್ಲಿ ಮತ್ತಷ್ಟು ಹೆಚ್ಚಳ ಆಗಿರತ್ತೆ. ಆ ಒಂದು ಎಷ್ಟೆಷ್ಟು ಹೆಚ್ಚಳ ಆಗಿದೆ, ಯಾವ ರಾಜ್ಯದಲ್ಲಿ ಎಷ್ಟು ಹೆಚ್ಚಳ ಆಗಿದೆ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹೆಚ್ಚಳ ಆಗಿದೆ, ಯಾರಿಗೆ ಹೆಚ್ಚಳ ಆಗಿದೆ. ಈಗ ಪಿಂಚಣಿಯಲ್ಲಿ ಕೂಡ ಬಹಳಷ್ಟು ಜನ ಇರ್ತಾರೆ. ಈಗ ನೋಡಿ, ಅಂಗವಿಕಲರು ಬೇರೆ ಇರ್ತಾರೆ, ವಿಧವಾ ಮಹಿಳೆಯರು ಬೇರೆ ಇರ್ತಾರೆ, ಅರವತ್ತು ವರ್ಷದ ಮೇಲ್ಪಟ್ಟವರು ಬೇರೆ ಇರ್ತಾರೆ. ಹೀಗಾಗಿ ಯಾರಿಗೆ ಎಷ್ಟು ಪಿಂಚಣಿ ಸಿಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪಿಂಚಣಿ ಸೌಲಭ್ಯದ ಬಗ್ಗೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ಸಿಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪಿಂಚಣಿದಾರರಿಗೆ ಬಹುತೇಕ ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಒಂದು ಸುಮಾರು ಏಳು ರಾಜ್ಯದಲ್ಲಿ ಆ ಪಿಂಚಣಿಯನ್ನ ಹೆಚ್ಚಳ ಮಾಡಿದ್ದಾರೆ. ಸೊ ಹೀಗಾಗಿ ಯಾವ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಮಾಡಿದ್ದಾರೆ, ಇದು ಬಹಳ ಮುಖ್ಯವಾಗಿರುವಂತದ್ದು, ನೀವು ತಿಳ್ಕೊಳ್ಬೇಕಾಗಿರುವಂತದ್ದು. ಸೊ ಹಾಗಾದ್ರೆ ಯಾವ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ ನೋಡೋಣ. ಮೊದಲನೇದಾಗಿ ಯಾವ ಯಾವ ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗಿದೆ ನೋಡೋಣ. ಉತ್ತರ ಕರ್ನಾ ಉತ್ತರ ಪ್ರದೇಶದಲ್ಲಿ ಹೆಚ್ಚಳ ಆಗಿದೆ, ಕರ್ನಾಟಕದಲ್ಲಿ ಹೆಚ್ಚಳ ಆಗಿದೆ, ಬಿಹಾರದಲ್ಲಿ ಹೆಚ್ಚಳ ಆಗಿದೆ, ಮಹಾರಾಷ್ಟ್ರದಲ್ಲಿ ಹೆಚ್ಚಳ ಆಗಿದೆ, ಮಧ್ಯಪ್ರದೇಶದಲ್ಲಿ ಹೆಚ್ಚಳ ಆಗಿದೆ, ಹರಿಯಾಣದಲ್ಲಿ ಹೆಚ್ಚಳ ಆಗಿದೆ, ರಾಜಸ್ಥಾನದಲ್ಲಿ ಹೆಚ್ಚಳ ಆಗಿರುವಂತದ್ದು. ಸುಮಾರು ಏಳು ರಾಜ್ಯದಲ್ಲಿ ಹೆಚ್ಚಳ ಆಗಿದೆ. ಇನ್ನು ಉಳಿದಂತಹ ರಾಜ್ಯದಲ್ಲಿ ಕೂಡ ಹೆಚ್ಚಳ ಆಗತ್ತೆ, ಆದ್ರೆ ಟೈಮ್ ತಗೊಳತ್ತೆ. ಸದ್ಯಕ್ಕೆ ಈ ರಾಜ್ಯದಲ್ಲಿ ಆ ಹೇಗಾಗತ್ತೆ ಹೆಚ್ಚಳ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಈಗ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಎಷ್ಟು ಹೆಚ್ಚಳ ಆಗಿದೆ? ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ಉತ್ತರ ಪ್ರದೇಶದಲ್ಲಿ ಐದು ನೂರರಿಂದ ಒಂದು ಸಾವಿರದ ಐದ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ಬಿಹಾರದಲ್ಲಿ ಆರ್ನೂರರಿಂದ ಎರಡು ಸಾವಿರವರೆಗೂ ಪಿಂಚಣಿ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದಲ್ಲಿ ಎಂಟುನೂರರಿಂದ ಎರಡು ಸಾವಿರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ಹರಿಯಾಣದಲ್ಲಿ ಒಂದು ಸಾವಿರದ ಎರಡ್ನೂರರಿಂದ ಎರಡು ಸಾವಿರದ ಐದ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ಮಧ್ಯಪ್ರದೇಶದಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗಿದೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ ನೂರವರೆಗೆ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಪಿಂಚಣಿದಾರರಲ್ಲಿ ಯಾರ್ಯಾರಿಗೆ ಹೆಚ್ಚಳ ಆಗ್ತಾ ಇದೆ, ಹಾಗಾದ್ರೆ ಹೊಸ ಹೊಸತಾಗಿ ಪಿಂಚಣಿ ಅರ್ಜಿಗೆ ಸಲ್ಲಿಸುವವರಿಗೆ ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ ಅದನ್ನು ಕೂಡ ನಾವು ನೋಡೋಣ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ವಿವರವಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಈಗ ನಮ್ಮ ರಾಜ್ಯದಲ್ಲಿ ಗೊತ್ತಿದೆ ನಿಮಗೆ, ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಹಾಗಾದ್ರೆ ಯಾರಿಗೆ ಪಿಂಚಣಿ ಹೆಚ್ಚಳ ಆಗಿದೆ ಅದನ್ನ ನಾವು ನೋಡೋದಾದ್ರೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗಿರುವಂತದ್ದು. ಬೇರೆ ಬೇರೆ ಯಾವುದೇ ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗಿಲ್ಲ. ಈಗ ಹಿರಿಯರಿಗೆ ಎಷ್ಟಿರುತ್ತೆ ಅವ್ರಷ್ಟೇ ಇರುತ್ತೆ, ಅಂಗವಿಕಲರಿಗೆ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಅಂಗವಿಕಲದ ಅಂಗವಿಕಲರಿಗೆ ಹೇಗಿರುತ್ತೆ ಅಂದ್ರೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗ್ತಾ ಇರತ್ತೆ. ಅಂದ್ರೆ ಈಗ ನೋಡಿ, ಒಬ್ಬೊಬ್ಬರಿಗೆ ಕೈ ಅಷ್ಟೇ ಇರ್ಲಿಲ್ಲಪ್ಪ ಅಂದ್ರೆ ಅವ್ರಿಗೆ ಒಂದು ಸುಮಾರು ಹನ್ನೆರಡು ನೂರು ರೂಪಾಯಿ ಇತ್ತಂತ ಅನ್ಕೊಳ್ಳಿ.
ಇನ್ನು ಒಂದು ಕೈ, ಒಂದು ಇನ್ನೊಂದು ಕೈ, ಎರಡು ಕೈ ಇರ್ಲಿಲ್ಲಪ್ಪ ಅಂದ್ರೆ ಅವರಿಗೆ ಎರಡು ಸಾವಿರದಿಂದ ಮೂರು ಸಾವಿರವರೆಗೆ ಪಿಂಚಣಿ ಇರತ್ತೆ. ಸೊ ಈ ರೀತಿ ಪಿಂಚಣಿ ಅವರಿಗೆ ಇರತ್ತೆ. ಅಂದ್ರೆ ಅಂಗವೈಕಲ್ಯದ ಆರ್ಧ ಆಧಾರದ ಮೇಲೆ ಎಷ್ಟು ಅಂಗವೈಕಲ್ಯತೆ ಹೆಚ್ಚಳ ಇರತ್ತೆ ಅಷ್ಟು ಅವರಿಗೆ ಆ ಒಂದು ಪಿಂಚಣಿ ಹೆಚ್ಚಳ ಸಿಗ್ತಾ ಇರತ್ತೆ. ಈ ರೀತಿ ಪಿಂಚಣಿದಾರರಿಗೆ ಹಣ ಸಿಗ್ತಾ ಇರತ್ತೆ. ಇನ್ನು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಒಂದು ಲೆವೆಲ್ ಆಗಿ ಇರತ್ತೆ. ಹೆಚ್ಚಾದ್ರೆ ಎಲ್ಲರಿಗೂ ಕೂಡ ಹೆಚ್ಚಳ ಆಗತ್ತೆ ಈ ರೀತಿ. ಇನ್ನು ಅದರ ಈಗ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಕ್ಕಂಥದ್ದು. ಇನ್ನು ಬಹಳಷ್ಟು ಜನ ವಿಧವಾ ಮಹಿಳೆಯರು ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀರಿ. ಸೊ ಹಾಗಾದ್ರೆ ನಿಮಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ನೋಡಿ ಡಾಕ್ಯುಮೆಂಟ್ಸ್ ಆ ನೋಡಿ, ಪತಿಯ ಮರಣ ಪ್ರಮಾಣ ಪತ್ರ, ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ, Aadhaar card, ration card, voter I D, bank passbook, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಆ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ, ಇನ್ನು ಮೊಬೈಲ್ ಸಂಖ್ಯೆ ಕೂಡ ಬೇಕಾಗತ್ತೆ. ಇದು ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಇರಬೇಕಾಗತ್ತೆ. ಮತ್ತೆ ಇಲ್ಲಿ ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ವಾಸವಾಗಿದ್ದೀರಿ, ಕನ್ಫರ್ಮ್ ನಾವು ಇಲ್ಲೇ ಇರ್ತೀವಿ ಎನ್ನುವಂತಹ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ ಅಂತೆ. ಹಾಗಾದ್ರೆ ಇದನ್ನೆಲ್ಲ ತೆಗೆದುಕೊಂಡು ನಾವು ಇಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಇದು ಮುಖ್ಯವಾಗಿರುವಂತದ್ದು. ನಾಡ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿರುವಂತಹ ನಾಡ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬಿಟ್ರೆ ಸೊ ಮರು ತಿಂಗಳು ಹಿಡ್ಕೊಂಡು ನಿಮಗೆ ಮತ್ತೆ ಪಿಂಚಣಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ನೀವು ಪ್ರತಿ ತಿಂಗಳು ಎಂದಿನಂತೆ ಪಿಂಚಣಿ ಪಡಿತಾ ಹೋಗ್ಬೋದು. ಸೊ ಇನ್ನು ಬಹಳಷ್ಟು ಜನರಿಗೆ ಪಿಂಚಣಿ ನಿಂತೋಗಿರತ್ತೆ, ವಿಧವಾ ಮಹಿಳೆಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ಅಥವಾ ಇಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಾಗಿರ್ಲಿ. ಸೊ ನಿಮ್ಮೆಲ್ಲರಿಗೂ ಕೂಡ ಪಿಂಚಣಿ ನಿಂತೋಗಿದ್ರೆ, ನೀವು ಇನ್ನೂ ಕೂಡ ಬದುಕಿದಿರಿ ಆದ್ರೂ ಸಹಿತ ಪಿಂಚಣಿ ನಿಂತೋಗಿದೆ, ಅಥವಾ ಆ ನಮ್ಮ ಗಂಡ ಸತ್ತಿದ್ದಾನೆ, ನಾವು ಬದುಕಿದೀವಿ, ನಮ್ಗೆ ಪಿಂಚಣಿ ಬರಬೇಕಾಗಿದೆ, ಇನ್ನೂ ಕೂಡ ಬರ್ತಾ ಇಲ್ಲ ಸರಿಯಾಗಿ ನಮಗೆ ಅಂತ ಹೇಳ್ಬಿಟ್ರೆ ನೀವು ಒಂದ್ ಕೆಲಸ ಮಾಡ್ಬೋದು. ಯಾವ ಬ್ಯಾಂಕ್ ಅಕೌಂಟು, ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಜೀವಿತ ಪ್ರಮಾಣ ಪತ್ರ ಅಂತ ಇರತ್ತಲ್ವಾ, ಸೊ ನೀವು ಬದುಕಿದ್ದೀರಾ ಅನ್ನುವಂಥದ್ದನ್ನ ಕನ್ಫರ್ಮ್ ಕೊಡ್ಬೇಕು ನೀವು ಸರ್ಕಾರಕ್ಕೆ. ನೀವು ಜೀವಿತ ಪ್ರಮಾಣ ಪತ್ರವನ್ನ ಬ್ಯಾಂಕ್ಗಳಲ್ಲಿ ಹೋಗಿ ಸಬ್ಮಿಟ್ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ, ಮೇಲಾಧಿಕಾರಿಗಳಿಗೆ ಕಳಿಸಿ ನಿಮಗೆ ಪಿಂಚಣಿ ಸಿಗುವ ಹಾಗೆ ಮತ್ತೆ ರೀ ಒಂದು ಪಿಂಚಣಿ ಕೊಡುವಾಗ ಮಾಡ್ತಾರೆ. ಸೊ ನೀವು ಅದು ಆ ಒಂದು ಕೆಲಸವನ್ನ ಮಾಡ್ಕೊಂಡು ವಾಪಸ್ಸಾಗಿ ಪಿಂಚಣಿಯನ್ನ ಪಡ್ಕೊಳ್ಬಹುದು. ಸೊ ನೋಡಿ, ಪಿಂಚಣಿ ಸೌಲಭ್ಯದ ಬಗ್ಗೆ ಇಷ್ಟು ಅಪ್ಡೇಟ್ಸ್ ಲೇಟೆಸ್ಟ್ ಆಗಿ ಸಿಕ್ಕಿತ್ತು. ಪಿಂಚಣಿ ಕೂಡ ಹೆಚ್ಚಳ ಆಗ್ತಾ ಇದೆ. ಒಂದೊಂದು ರಾಜ್ಯದಲ್ಲಿ ಮೂರು ಸಾವಿರವರೆಗೂ ಕೂಡ ಆದ್ರೆ ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಎರಡ್ನೂರವರೆಗೆ ಪಿಂಚಣಿ ಹೆಚ್ಚಳ ಆಗ್ತದೆ. ಒಟ್ಟಾರೆಯಾಗಿ ಹೆಚ್ಚಳ ಆಗಿರುವಂತದ್ದು ಒಂದು ಗುಡ್ ನ್ಯೂಸ್, ಆ ಶುಭ ವಿಚಾರ ಅಂತ ಹೇಳ್ಬೋದು. ಸೊ ಆದಷ್ಟು ಎಲ್ಲರಿಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡ್ಲಿ. ಸದ್ಯಕ್ಕೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗಿದೆ, ಇನ್ನು ಅಂಗವಿಕಲರಿಗೆ ಇವರಿಗೂ ಕೂಡ ಹೆಚ್ಚಳ ಆಗೇ ಇರುತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.